ನೋಡಿ, ಈಗ HURITTTU ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ರಾಗಿನ ಚೆನ್ನಾಗಿ ತೊಳೆದು ಈ ಥರ ಒಣಗಾಕೊಂಬಿಡಿ. ಚೆನ್ನಾಗಿ ಒಣಗ ತೊಳೆದ್ಬಿಟ್ಟು ಒಣಗಾಕಿದ್ಮೇಲೆ ಅದು ಚೆನ್ನಾಗಿ ಆರ್ಕೊಳ್ಳುತ್ತೆ. ಸ್ವಲ್ಪ ಆರ್ಕೊಳ್ಳೋಕೆ ಬಿಡಬೇಕು. ಸ್ವಲ್ಪ ಆರಿದ್ಮೇಲೆ ಚೆನ್ನಾಗಿ ಈ ಥರ ಕೈ ಆಡಿಸ್ಕೋಬೇಕು. ಒಣಗ ಇದಾಗೋವರೆಗೂ ನೀರೆಲ್ಲ ಹಿಂಡಬೇಕು ಸ್ವಲ್ಪ. ಆ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡು ಒಂದು ಸ್ವಲ್ಪ ಒಣಗ ಆರಿದ್ಮೇಲೆ ಅದನ್ನು ಹುರ್ಕೋಬೇಕು.
ಹ್ಞೂ.
ಇದು ಸಣ್ಣ ಉರಿಲಿ ಚೆನ್ನಾಗಿ ಹುರ್ಕೋಬೇಕು.
ಕೈ ಆಡ್ತಾ. ಸ್ವಲ್ಪ ಸ್ವಲ್ಪ ಹಾಕೊಂಡು ಮಾಡಬೇಕಲ್ಲ.
ನೋಡಿ, ಈ ಥರ ಒಂದೊಂದೇ ಇಡಿ ಹಾಕ್ಕೋಬೇಕು. ನೋಡಿ, ಈ ಥರ ಹರಳಾಗುತ್ತೆ. ದೊಡ್ಡ ಉರಿ ಇಟ್ಕೊಂಡು ನಿಧಾನಕ್ಕೆ ಒಂದೊಂದೇ ಇಡಿ ಹಾಕ್ಕೊಂಡು ಹುರಿಬೇಕು. ಈ ಥರ ಹರಳಾಗಬೇಕು. ನೋಡಿ, ನಿಮ್ಮ ಮನೆಯಲ್ಲಿ ದೊಡ್ಡ ಬಾಣಲಿ ಇದ್ದರೆ ದೊಡ್ಡ ಬಾಣಲಿ ಇಟ್ಕೊಳ್ಳಿ. ನಾನು ಡಬರಿನೇ ತೊಗೊಂಡು ಇಟ್ಕೊಂಡಿದ್ದೀನಿ. ಡಬರಿಲೂ ಹುರ್ಕೋಬೋದು, ಇಲ್ಲಾಂದರೆ ಬಾಣಲಿ ಇಟ್ಕೊಂಡು ಬಾಣಲಿಲೂ ಹುರ್ಬೋದು. ಈ ಥರ ಹರಳಾಗಬೇಕು. ಜಾಸ್ತಿ ಹಾಕೊಂಡ್ರೆ ಹರಳಾಗಲ್ಲ. ಸ್ವಲ್ಪ ಸ್ವಲ್ಪ ಒಂದೊಂದು ಇಡಿನೇ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಹರಳಾಗುತ್ತೆ. ನೋಡಿ, ಹುರಿದ್ಮೇಲೆ ಈ ಥರ ಎಲ್ಲ ಹರಳಾಗುತ್ತೆ. ಹರಳಾಗಬೇಕು. ಹರಳಾದ್ಮೇಲೆ ಮಿಕ್ಸಿಗಾದರೂ ಹಾಕ್ಕೋಬೋದು, ಮಿಲ್ಗಾದರೂ ಹಾಕ್ಸ್ಬೋದು. ನೋಡಿ, ಈಗ HURITTTU ಹಿಟ್ಟು ರೆಡಿ ಆಗಿಬಿಟ್ಟಿದೆ. ಇದಕ್ಕೆ ಬೆಲ್ಲ ಹಾಕ್ಕೊಂಡು, ಹಸಿ ಕಾಯಿ ಹಾಕ್ಕೊಂಡು, ತುಪ್ಪ ಬೇಕಾದರೆ ಹಾಕ್ಕೊಬೋದು, ಹಾಲು ಬೇಕಿದ್ರೂ ಹಾಕ್ಕೊಬೋದು, ಬೇಡ ಅಂದವ್ರು ನೀರು ಬೇಕಿದ್ರೂ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ HURITTTU ತಿನ್ನೋದಕ್ಕೆ ರೆಡಿ ಆಗಿಬಿಡುತ್ತೆ.